ಕೇಂದ್ರ ಸರ್ಕಾರದ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಈ ಒಂದು ಹೆಸರನ್ನು ತೆಗೆದುಕೊಳ್ತಾ ಇದ್ದಾರೆ. ಒಂದು ಸಂಕ್ಷಿಪ್ತವಾಗಿ ನಿಮಗೆ ಹೇಳ್ಬೇಕು ಅಂತಂದ್ರೆ ಏನು ಫ್ರೆಂಡ್ಸ್ ಅಂತಂದ್ರೆ, ಈ ಒಂದು ಬೆಂಬಲ ಬೆಲೆ ಪ್ರಕ್ರಿಯೆ 24/8/2024ರಲ್ಲಿ ಪ್ರಾರಂಭ ಆಗ್ತದೆ ಫ್ರೆಂಡ್ಸ್. ಪ್ರಾರಂಭವಾಗಿ ನೋಂದಣಿ ಪ್ರಕ್ರಿಯೆ, ಈ ಆದೇಶವನ್ನು ಹೊರಡಿಸಿರುವಂತಹ ಒಂದು ಕೆಲವೇ 3 ದಿನಗಳಲ್ಲಿ ಈ ಒಂದು ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ ಮತ್ತು ಅದ್ರ ಜೊತೆಗೆ ಖರೀದಿನೂ ಮಾಡ್ತಾರೆ ಫ್ರೆಂಡ್ಸ್. 27/8/2024ಕ್ಕೆ ಪ್ರಾರಂಭ ಆಗುತ್ತೆ. ನೋಂದಣಿ ಮತ್ತು ಖರೀದಿ ಎರಡು ಪ್ರಾರಂಭ ಆಗುತ್ತೆ ಮತ್ತು ನೋಂದಣಿಯ ಕೊನೆಯ ದಿನಾಂಕ 2/10/2024 ಫ್ರೆಂಡ್ಸ್. ಮತ್ತು ಈ ಎಲ್ಲ ಒಂದು ಪ್ರಕ್ರಿಯೆ ಮುಗಿಯುವುದು, ಖರೀದಿ ಎಲ್ಲ ಮುಗಿಯುವ ಒಂದು ಕೊನೆಯ ಡೇಟ್ ಏನಂದರೆ 21/11/2024. ಮತ್ತು ಇದಕ್ಕೆ ಬೇಕಾಗಿರುವಂಥ ದಾಖಲೆಗಳು ನಿಮ್ಮ ಪಹಣಿ, ನಿಮ್ಮ ಆಧಾರ್ ಕಾರ್ಡ್ ಇವೆಲ್ಲ ಬೇಕಾಗುತ್ತೆ ಫ್ರೆಂಡ್ಸ್. ಇಷ್ಟನ್ನು ತೆಗೆದುಕೊಂಡು ನೀವು ಈ ಒಂದು ನಿಮ್ಮ ಹೆಸರು ಕಾಳುಗಳನ್ನು ಈ ಒಂದು ಖರೀದಿ ಕೇಂದ್ರಗಳಲ್ಲಿ ಮಾರ್ಬೋದು ಫ್ರೆಂಡ್ಸ್. ಇದು ಸಂಕ್ಷಿಪ್ತ ಒಂದು ಮಾಹಿತಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವಿಡಿಯೋವನ್ನು ನೋಡಿ ಫ್ರೆಂಡ್ಸ್. ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ರೈತದವರಿಗೆ. ನಾನು ಇವತ್ತು ಬಂದಿದ್ದೀನಿ ಒಂದು ಒಳ್ಳೆಯ ಸುದ್ದಿಯನ್ನು ತೆಗೆದುಕೊಂಡು. ಏನಪ್ಪ ಅಂತಂದರೆ, 2024-25ರಲ್ಲಿ ಒಂದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಒಂದು ಯೋಜನೆಯಾದಂಥ ಬೆಂಬಲ ಬೆಲೆ, ಹೆಸರಿನ ಬೆಂಬಲ ಬೆಲೆ ಒಂದು ಯೋಜನೆಯಲ್ಲಿ ಈ ಒಂದು ಸಂದರ್ಭದಲ್ಲಿ ಹೆಸರು ಕಾಳುಗಳನ್ನು ಖರೀದಿ ಮಾಡುವಂಥ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆ ಒಂದು ಸುತ್ತೋಲೆಯನ್ನು ಬಿಟ್ಟಿದ್ದಾರೆ ಫ್ರೆಂಡ್ಸ್. ಆ ಒಂದು ಸುತ್ತೋಲೆಯಲ್ಲಿ ಏನೇನಿದೆ ಏನೇನಿಲ್ಲ ಅಂತೇಳಿ ಎಲ್ಲ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ನಾನು ನಿಮ್ಮ Satish Madri, welcome to Darshak Nidhi channel. ಬನ್ನಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು ರಾಜ್ಯ ಸರ್ಕಾರ ಹೊರಡಿಸಿರುವ ಒಂದು ಸುತ್ತೋಲೆ ಇದೆ ಫ್ರೆಂಡ್ಸ್. ಇದರಲ್ಲಿ ಏನೇನಿದೆ ಏನೇನಿಲ್ಲ ಅಂತೇಳಿ ನಾನು ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಬರ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡೋಣ ಏನೇನಿದೆ ಇದರಲ್ಲಿ ಅಂತೇಳಿ. ಫ್ರೆಂಡ್ಸ್, ಈ ಒಂದು ಸುತ್ತೋಲೆಯನ್ನು 23/8/2024ರಂದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಈ ಒಂದು ಸುತ್ತೋಲೆಯನ್ನು ಬಿಡುಗಡೆ ಮಾಡಿದೆ. ಏನಿದೆ ಇದರಲ್ಲಿ ಅಂತಂದರೆ, 2024-25ನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರದ ಬೆಂಬಲ ಬೆಲೆ ಯೋಜನೆಯಡಿ FAQ ಗುಣಮಟ್ಟದ ಹೆಸರು ಕಾಳು ಖರೀದಿಸಲು ಅನುಮತಿ ನೀಡುವ ಬಗ್ಗೆ ಈ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಹೆಸರು ಬೆಳೆಯನ್ನು ಖರೀದಿ ಮಾಡುವಂಥ ಒಂದು ಬೆಂಬಲ ಬೆಲೆಯನ್ನು ಆಧರಿಸಿ ಯಾವ ರೀತಿ ಖರೀದಿ ಮಾಡಬೇಕು ಅಂತೇಳಿ ಇದರಲ್ಲಿ ಕೊಟ್ಟಿದೆ. ಏನಪ್ಪ ಅಂತಂದರೆ, ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿ ಬೆಂಗಳೂರು ಇವರು 2024-25ನೇ ಸಾಲಿನಲ್ಲಿ ಕೃಷಿ ಇಲಾಖೆಯ ಅಂಕಿಅಂಶಗಳ ಪ್ರಕಾರ 3.91 ಲಕ್ಷ ಹೆಕ್ಟೇರ್ ಪ್ರದೇಶದ ಅಂದಾಜು 1.50 ಲಕ್ಷ ಮೆಟ್ರಿಕ್ ಟನ್ ಹೆಸರುಕಾಳು ಉತ್ಪಾದನೆಯನ್ನು ನಿರೀಕ್ಷಿಸಲಾಗಿದ್ದು, ಪ್ರಸ್ತುತ ಗದಗ, ಧಾರವಾಡ, ಹಾವೇರಿ, ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಕೊಪ್ಪಳ, ಕಲಬುರಗಿ, ಯಾದಗಿರಿ, ಬೀದರ್, ತುಮಕೂರು, ಹಾಸನ, ಮೈಸೂರು ಮತ್ತು ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಪ್ರಮುಖವಾಗಿ ಈ ಬೆಳೆಯನ್ನು ಬೆಳೆಯುತ್ತಿದ್ದು, ಕೇಂದ್ರ ಸರ್ಕಾರವು FAQ ಗುಣಮಟ್ಟದ ಹೆಸರು ಕಾಳುಗಳಿಗೆ ಬೆಂಬಲ ಬೆಲೆ ಪ್ರತಿ ಕ್ವಿಂಟಲ್ಗೆ ರೂಪಾಯಿ, ನೋಡ್ರಿ ಚೆನ್ನಾಗಿ ನೆನ್ಪಿಟ್ಕೊಡ್ರಿ, ಪ್ರತಿ ಕ್ವಿಂಟಲ್ಗೆ ಬೆಂಬಲ ಬೆಲೆ ಏನು ಸೂಚಿಸಿದೆ ಅಂದರೆ 8,682ರಂತೆ ಘೋಷಿಸಲಾಗಿರುತ್ತದೆ. ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಟಾಸ್ಕ್ ಫೋರ್ಸ್ ಸಮಿತಿಯ ಅಧ್ಯಕ್ಷರು ಗದಗ ಜಿಲ್ಲೆ ಗದಗ ಇವರು ಮುಂದಿನ ದಿನಗಳಲ್ಲಿ ಆವಕ ಹೆಚ್ಚಾಗಿ ಇದ್ದರಿಂದ ಧಾರಣೆ ಕುಸಿಯುವ ಸಂಭವ ಇರುವ ಹಿನ್ನೆಲೆಯಲ್ಲಿ ರೈತರ ಉತ್ಪನ್ನಕ್ಕೆ ಕನಿಷ್ಠ ಬೆಂಬಲ ಬೆಲೆ ದೊರಕಿಸಿಕೊಡುವ ಹಿತದೃಷ್ಟಿಯಿಂದ ಗದಗ ಜಿಲ್ಲೆಯಲ್ಲಿ ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಹೆಸರು ಹುಟ್ಟುವಳಿ ಖರೀದಿಸಲು ಖರೀದಿ ಕೇಂದ್ರಗಳನ್ನು ತೆರೆಯುವಂತೆ ಈ ಒಂದು ಆದೇಶವನ್ನು ಹೊರಡಿಸಲಾಗಿದೆ ಫ್ರೆಂಡ್ಸ್. ಇದರಲ್ಲಿ ಏನೇನಿದೆ, ಯಾವ್ಯಾವ ರೀತಿ ಇದನ್ನು ಇದು ಮಾಡ್ತಾರೆ ಅಂತೇಳಿ ನಾನು ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಡ್ತೇನೆ ಫ್ರೆಂಡ್ಸ್. ಏನಂತಂದರೆ ಈ ಒಂದು ಬೆಂಬಲ ಬೆಲೆ ಎಷ್ಟಿದೆ ಅಂದರೆ ಪ್ರತಿ ಒಂದು ಕ್ವಿಂಟಲ್ಗೆ, ಕ್ವಿಂಟಲ್ ಅಂದರೆ 100 kg ಒಂದು ಬ್ಯಾಗ್ಗೆ 8,682 ರೂಪಾಯಿ ತಗೋತಾರೆ ಫ್ರೆಂಡ್ಸ್ ಒಂದು ಕ್ವಿಂಟಲ್ಗೆ. ಮತ್ತು ಗರಿಷ್ಠ ಸರ್ಕಾರ ಎಷ್ಟು ಟನ್ ಹೆಸರು ಬೆಳೆಯನ್ನು ಖರೀದಿ ಮಾಡ್ತದೆ ಅಂದರೆ 22,215 ಮೆಟ್ರಿಕ್ ಟನ್, 22,215 ಮೆಟ್ರಿಕ್ ಟನ್ ಹೆಸರನ್ನು ಖರೀದಿ ಮಾಡುತ್ತೆ ಫ್ರೆಂಡ್ಸ್ ಸರ್ಕಾರ. ಯಾವ್ಯಾವ ಒಂದು ಜಿಲ್ಲೆಗಳಲ್ಲಿ ಅಂದರೆ ಗದಗ, ಧಾರವಾಡ, ಹಾವೇರಿ, ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಕೊಪ್ಪಳ, ಕಲಬುರಗಿ, ಯಾದಗಿರಿ, ಬೀದರ್, ತುಮಕೂರು, ಹಾಸನ, ಮೈಸೂರು ಮತ್ತು ಚಿತ್ರದುರ್ಗ ಜಿಲ್ಲೆಗಳಲ್ಲಿ ರೈತರಿಂದ ಈ ಒಂದು ಹೆಸರನ್ನು ಖರೀದಿ ಮಾಡಲು ಖರೀದಿ ಕೇಂದ್ರಗಳನ್ನು ಆಯಾ ಒಂದು ತಾಲೂಕುಗಳಲ್ಲಿ ಮತ್ತು ಜಿಲ್ಲೆಗಳಲ್ಲಿ ರೈತರಿಗೆ ಉಪಯೋಗವಾಗುವಂತೆ ಗ್ರಾಮಗಳಲ್ಲಿ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಬೇಕಂತೇಳಿ ಆದೇಶವನ್ನು ಹೊರಡಿಸಲಾಗಿದೆ ಫ್ರೆಂಡ್ಸ್. ಮತ್ತು ಆದೇಶ ಯಾವಾಗ ಹೊರಡಿಸಲಾಗಿದೆ ಅಂದರೆ 24 ಆಗಸ್ಟ್ 2024 ಈ ಆದೇಶವನ್ನು ಹೊರಡಿಸಲಾಗಿದೆ. ಮತ್ತು ನೋಂದಣಿ ಜೊತೆಗೆ ಖರೀದಿ ಎರಡೂ ಪ್ರಾರಂಭವಾಗುವ ದಿನಾಂಕ ಯಾವತ್ತು ಅಂದರೆ 27/8/2024. ಮತ್ತು ಈ ಒಂದು ನೋಂದಣಿ ಪ್ರಕ್ರಿಯೆಯ ಕೊನೆ ಯಾವತ್ತಾಗ್ತದೆ ಅಂದರೆ 2/10/2024 ನೋಂದಣಿ ಮಾಡಿಕೊಳ್ಳೋದು ಮಾತ್ರ. ಮತ್ತು ಖರೀದಿ ಮಾಡಿಕೊಳ್ಳೋ ಕೊನೆಯ ದಿನಾಂಕ ಯಾವತ್ತು ಅಂದರೆ 21/11/2024. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ನೆನಪಿಟ್ಕೊಳ್ಳಿ. ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಆಗುವುದು 27/8/2024. ನೋಂದಣಿ ಕೊನೆ ಆಗುವುದು ಕೊನೆಯ ಡೇಟು 2/10/2024. ಮತ್ತು ಈ ಎಲ್ಲ ಪೂರ್ತಿ ಖರೀದಿಯ ಒಂದು ಸಮಾಪ್ತಿ ಅಂದರೆ ಕೊನೆಯ ದಿನಾಂಕ ಯಾವತ್ತು ಅಂದರೆ 21/11/2024 ನೋಡಿ ಫ್ರೆಂಡ್ಸ್. ಮತ್ತು ಅದೇ ರೀತಿಯಾಗಿ ಈ ಒಂದು ಹೆಸರು ಕಾಳುಗಳನ್ನು ಪ್ರತಿ ಎಕರೆಗೆ 2 ಕ್ವಿಂಟಲ್ ಗರಿಷ್ಠ ತಗೋತಾರೆ ನೋಡಿ ಫ್ರೆಂಡ್ಸ್.
ಪ್ರತಿ ಎಕರೆಗೆ ಒಂದು ಎಕರೆಗೆ ಎಷ್ಟು ತಗೋತಾರೆ ಅಂದರೆ 2 ಕ್ವಿಂಟಲ್ ಮಾತ್ರ ಗರಿಷ್ಠ. ಮತ್ತು ಒಬ್ಬ ರೈತನಿಂದ 10 ಕ್ವಿಂಟಲ್ವರೆಗೆ ತಗೋತಾರೆ. ಒಬ್ಬ ರೈತನಿಂದ ಗರಿಷ್ಠ ಎಷ್ಟು ತಗೋತಾರೆ ಅಂದರೆ 10 ಕ್ವಿಂಟಲ್ವರೆಗೆ ತಗೋತಾರೆ. ಪ್ರತಿ ಎಕರೆಗೆ 2 ಕ್ವಿಂಟಲ್ ಮಾತ್ರ ಈ ಒಂದು ಖರೀದಿ ಕೇಂದ್ರಗಳಲ್ಲಿ ತಗೋತಾರೆ. ಇದು ಯಾಕೆ ಈ ರೀತಿ ಮಾಡ್ತಾರೆ ಅಂದರೆ ಎಲ್ಲ ರೈತರಿಗೆ ಅನುಕೂಲ ಆಗಬೇಕು, ಖರೀದಿ ಆಗಬೇಕು ಅಂತೇಳಿ ಒಂದು ಹಿತದೃಷ್ಟಿಯಿಂದ ಇಟ್ಕೊಂಡು ಈ ರೀತಿಯಾಗಿ ಮಾಡಿರ್ತಾರೆ ಫ್ರೆಂಡ್ಸ್. ಮತ್ತು ಈ ಒಂದು ನೋಂದಣಿ ಪ್ರಕ್ರಿಯೆ ಯಾವ ರೀತಿ ಆಗ್ತದೆ ಅಂತಂದರೆ ರೈತರ ಒಂದು FIDಯನ್ನು ಆಧರಿಸಿ ನೋಂದಣಿಯನ್ನು ಮಾಡ್ಕೊಳ್ತಾರೆ ಫ್ರೆಂಡ್ಸ್. ಆ ಒಂದು ಸಂದರ್ಭದಲ್ಲಿ ನೀವು ನಿಮ್ಮ ಒಂದು ಹೆಬ್ಬೆರಳಿನ ಬಯೋಮೆಟ್ರಿಕ್ ತಂಬನ್ನು ಕೊಟ್ಟು ನೀವೇನು ಮಾಡಬೇಕಾಗುತ್ತೆ ಅಂದರೆ ನೋಂದಣಿ ಪ್ರಕ್ರಿಯೆಯನ್ನು ಮುಗಿಸ್ಬೇಕಾಗುತ್ತೆ. ಆ ನೋಂದಣಿ ಪ್ರಕ್ರಿಯೆ ಯಾವಾಗ ಪ್ರಾರಂಭ ಆಗ್ತದೆ, ಯಾವಾಗ ಕೊನೆ ಆಗ್ತದೆ ಅಂತೇಳಿ ನಿಮಗೆಲ್ಲ ಈಗ ಆಗಲೇ ಹೇಳಿದ್ದೀನಿ. ಆ ಒಂದು ದಿನಾಂಕದ ಒಳಗಡೆ ನೀವು ನೋಂದಣಿಯನ್ನು ಮಾಡಿಕೊಳ್ಬೇಕು ಫ್ರೆಂಡ್ಸ್. ಮತ್ತು ಅದೇ ರೀತಿಯಾಗಿ ಆ ಒಂದು FID ಮೂಲಕ ನಿಮಗೆ ಆ ಒಂದು ಖರೀದಿ ಪ್ರಾರಂಭ ಆದಮೇಲೆ, ಖರೀದಿ ಆದಮೇಲೆ ನಿಮಗೆ ಆ ಒಂದು ನಿಮ್ಮ ಆಧಾರ್ ಕಾರ್ಡಿಗೆ ಯಾವ ಬ್ಯಾಂಕಿಗೆ ಲಿಂಕ್ ಇದೆ ಆ ಬ್ಯಾಂಕಿಗೆ ನಿಮಗೆ ಹಣ ಜಮಾ ಆಗುತ್ತೆ ಫ್ರೆಂಡ್ಸ್. ಅದು DBT ಮೂಲಕ ಆ ಹಣವನ್ನು ಜಮಾ ಮಾಡಲಾಗುತ್ತೆ ಫ್ರೆಂಡ್ಸ್. ಪ್ರಮುಖವಾಗಿ ನಾನು ಇನ್ನೊಂದು ಹೇಳ್ಬೇಕಂದ್ರೆ ಈ ಒಂದು ಹೆಸರು ಖರೀದಿ ಕೇಂದ್ರದಲ್ಲಿ ಪ್ರಮುಖವಾಗಿ ನಿಮಗೆ ದಾಖಲೆಗಳು ಏನೇನು ಬೇಕು, ನೋಂದಣಿ ಪ್ರಕ್ರಿಯೆ ಇರ್ಬೋದು, ನಿಮಗೆ DBT ಮೂಲಕ ಹಣ ಜಮಾ ಆಗಲಿ ಇರ್ಬೋದು, ಏನೇನು ದಾಖಲೆಗಳು ಬೇಕಂದರೆ ಪ್ರಮುಖವಾಗಿ ನಿಮ್ಮ ಆಧಾರ್ ಕಾರ್ಡ್ ಬೇಕು ಫ್ರೆಂಡ್ಸ್. ಆ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು ಮತ್ತು ನಿಮ್ಮ ಪಾಣಿಗೆ FIDಯನ್ನು ಮಾಡಿಸಿರಬೇಕು ಮತ್ತು ನಿಮ್ಮ ಒಂದು ಪಾಣಿ, ನಿಮ್ಮ ಒಂದು ಹೊಲದ ಒಂದು ಪಾಣಿಯನ್ನು ತೆಗೆದುಕೊಂಡು ಬರ್ಬೇಕು ಫ್ರೆಂಡ್ಸ್. ಬಂದು ನೀವು ದಾಖಲೆಯನ್ನು ಮಾಡಿ ನಿಮ್ಮ ಒಂದು ಎಷ್ಟೆಷ್ಟಿದೆ ನೀವು ಬೆಳೆದಿರುವಂಥ ಬೆಳೆ, ಒಂದು ಎಕರೆಗೆ 2 ಕ್ವಿಂಟಲ್ ಮತ್ತು ಒಬ್ಬ ರೈತನಿಂದ ಗರಿಷ್ಠ 10 ಕ್ವಿಂಟಲ್ ಒಂದು ಹೆಸರನ್ನು ತೆಗೆದುಕೊಳ್ತಾರೆ ಫ್ರೆಂಡ್ಸ್. ಆದಷ್ಟು ಬೇಗ ನೀವು ನೋಂದಣಿಯನ್ನು ಮಾಡಿಕೊಂಡು ನೀವು ಹೆಸರನ್ನು ಮಾರುವವರಿದ್ದರೆ ಖರೀದಿ ಕೇಂದ್ರಗಳಲ್ಲಿ ಮಾರಿ ಉತ್ತಮ ಬೆಲೆಯನ್ನು ನೀವು ಪಡಿಬೋದು ಅಂತೇಳಿ ಹೇಳ್ತಾ ಈ ಒಂದು ವಿಷಯ ನಿಮಗೆಲ್ಲ ಅರ್ಥ ಆಗಿದೆ ಅಂತೇಳಿ ತಿಳ್ಕೊತೀನಿ. ಮತ್ತು ಈ ರೀತಿಯಾದಂಥ ಇನ್ನೂ ವಿಷಯಗಳನ್ನು ನಾನು ಸಾಕಷ್ಟು ನಿಮ್ಮೊಂದಿಗೆ ತಿಳಿಸ್ಬೇಕು ಅಂದರೆ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಅದೇ ರೀತಿಯಾಗಿ ನೀವು ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಪ್ರೋತ್ಸಾಹ ನೀಡಿ. ಈ ರೀತಿಯಾದಂಥ ಇಂಥ ಹಲವು ವಿಷಯಗಳನ್ನು ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೆ ಒಂದು ಸುಂದರವಾದಂಥ ವಿಡಿಯೋದಲ್ಲಿ. Until then, tata, bye bye, take care friends.